ಕಾರಣ ನಿನಗೆ ಹೇಳಲ್ಲ ನಾನು, ನಮ್ಮ ಪಾರ್ಟಿನಲ್ಲಿ ಹೇಳ್ತೀನಿ.
ಸರ್ ಈಗ ಸರ್ ರಿಸಲ್ಟ್ ಆಧಾರದ ಮೇಲೆ
ನಿನಗೆಲ್ಲ ಹೇಳಲ್ಲ, ನಿನಗೆಲ್ಲ ಹೇಳಲ್ಲ, ಪಾರ್ಟಿನಲ್ಲಿ ಹೇಳ್ತೀನಿ ನಾನು.
ಸರ್
ಸರ್, ಈಗ ರಿಸಲ್ಟ್ ಬಂದಾದ ನಂತರದಲ್ಲಿ
ಸರ್ ಈಗ ಗ್ಯಾರಂಟಿಗಳ ವಿಚಾರದಲ್ಲಿ ತೊಂದರೆ ಆಗುತ್ತೆ ಸರ್.
ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ ನಾನು ಅದು.
ಸರ್ ಈಗ ಹಿನ್ನಡೆ ಆಗಿದೆ
ಹೌದು, ನಮ್ಮ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿಲ್ಲ.
ಅಲ್ಲ, 1.5 ಲಕ್ಷ ಅಲ್ಲ, 1.5 ಲಕ್ಷ
1ರಿಂದ 9 ಗೆದ್ದವರು ದೊಡ್ಡ ಮಟ್ಟದ ಹಿನ್ನಡೆನ?
ಸರ್, ಮೈಸೂರು
ಮೈಸೂರು ಸರ್.
ಏ ಮೈಸೂರಲ್ರಿ, 1ರಿಂದ 9
ಸರ್, ಮೈಸೂರು ವಿಚಾರನ ಸರ್.
ಸರ್ ನಾನು ಕೇಳ್ತಿದ್ದು ಮೈಸೂರ್ದು ಸರ್.
ಗೆದ್ದವರು.
ನಾನು ಕೇಳ್ತಿದ್ದು ಮೈಸೂರು
ಹೋದ್ ಸಾರಿ ಚಾಮರಾಜ ಸೋತಿದ್ದೋ ನಾವು, ಗೆದ್ದಿದ್ದೀವಲ್ಲ.
ಸರ್. ನಾನು ಕೇಳ್ತಿದ್ದು ಮೈಸೂರು ಸರ್.
ಚಾಮರಾಜನಗರಕ್ಕೆ ಸೋತಿದ್ವಲ್ವೇನ್ರಿ?
ಹಾಂ ಸರ್, ಅದು ಕರೆಕ್ಟ್.
ಈ ಸಾರಿ ಗೆದ್ದಿದ್ದೀವಲ್ಲ.
That also part of Mysuru.
Mysuru 1.5 lakh, Mysuru 1.5 lakh
It's part of Mysore. See, ನಾನು ಈಗಾಗಲೇ ಹೇಳಿದ್ದೀನಿ, ರಿಯಾಕ್ಟ್ ಮಾಡಿದ್ದೀನಿ. ನಮ್ಮ ನಿರೀಕ್ಷೆ ರೀತಿಯಲ್ಲಿ ಬಂದಿಲ್ಲ, ಸೀಟ್ ಬಂದಿಲ್ಲ. ಮೈಸೂರು ಸೋತಿರೋದು ಸತ್ಯ, ಚಾಮರಾಜ ಗೆದ್ದಿರೋದು ಸತ್ಯ, ಚಾಮರಾಜನಗರ ಗೆದ್ದಿರೋದು ಸತ್ಯ.
Hassan ಸೋತಿರೋದು ಸತ್ಯ,
ಹಾಗೆಯೇ ಒಂದು ಸೀಟ್ನಿಂದ 9 ಸೀಟ್ ಗೆದ್ದಿದ್ದೀವಿ.
ಅದು ಸತ್ಯ.
ಆಮೇಲೆ ವೋಟ್ ಪರ್ಸೆಂಟೇಜ್ ಇದೆಯಲ್ಲ, ನಾವು 13% ಹೆಚ್ಚಾಗಿ ತಗೊಂಡಿದ್ದೀವಿ.
ಇನ್ಕ್ರೀಸ್
ಅದರಿಂದ ಹಾಗಂತೇಳಿ ನಾವು ಬೆಂತಟ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಸೊ ನಮ್ಮ ಪರ್ಫಾರ್ಮೆನ್ಸು ಕಳೆದ ಬಾರಿಗಿಂತ ಚೆನ್ನಾಗಿದೆ, ಆದರೆ ನಮ್ಮ ನಿರೀಕ್ಷೆ ರೀತಿನಲ್ಲಿ ಆಗಿಲ್ಲ.
ಏನ್ ಕಾರಣ ಆಯ್ತು ಅಂತ ಸರ್?
ಸರ್, ಈಗ ರಿಸಲ್ಟ್ ಬಂದು
ಏನ್ ಕಾರಣ ಆಯ್ತು ಅಂತ?
ಕಾರಣ ನಿನಗೆ ಹೇಳಲ್ಲ ನಾನು, ನಮ್ಮ
ಸರ್.
ಸರ್, ಈಗ
ಈಗ ಏನು ಗ್ಯಾರಂಟಿಗಳ ವಿಚಾರದಲ್ಲಿ
ಪಾರ್ಟಿನಲ್ಲಿ ಹೇಳ್ತೀನಿ. ನಿನಗೆಲ್ಲ ಹೇಳಲ್ಲ, ನಿನಗೆಲ್ಲ ಹೇಳಲ್ಲ,
ಸರ್ ರಿಸಲ್ಟ್ ಆಧಾರದ ಮೇಲೆ
ಸರ್
ಪಾರ್ಟಿನಲ್ಲಿ ಹೇಳ್ತೀನಿ ನಾನು.
ಸರ್, ಈಗ ರಿಸಲ್ಟ್ ಬಂದಾದ ನಂತರದಲ್ಲಿ
ಸರ್ ಈಗ ಗ್ಯಾರಂಟಿಗಳ ವಿಚಾರದಲ್ಲಿ ತೊಂದರೆ ಆಗುತ್ತೆ ಸರ್.
ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ ನಾನು ಅದು.
ಸರ್ ಈಗ ಗ್ಯಾರಂಟಿ ವಿಚಾರದಲ್ಲಿ ಏನೋ ಬದಲಾವಣೆ ಆಗುವ ಥರದಲ್ಲಿ ಏನಾದ್ರು ಇದೆಯಾ?
ಹಾಂ, ಯಾವುದು?
ಗ್ಯಾರಂಟಿ, 5 ಗ್ಯಾರಂಟಿ ವಿಚಾರ, 5 ಗ್ಯಾರಂಟಿ, ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರು
ನಿಮ್ಮ
ಯಾರು
ಹೇಳ್ತಾ ಇದ್ದಾರೆ.
ಪಕ್ಷದವರು
ಹೇಳಿದ್ರು?
ಹಾಗಾಗಿ
ಯಾರು?
ಲಕ್ಷ್ಮಣ್ ಅವರು ಹೇಳಿದ್ರು ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ,
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ ಅಂತ ಸರ್?
ಆ ಥರದ್ದು
ಮುಗೀತಲ್ಲ, ಮುಂದುವರಿತಂದ್ರೆ.
ಪುನಃ ಮುಂದುವರಿತವೆ ಅಂತಂದರೆ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀರಿ?
ಓಕೆ ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮು, ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮು. ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ಜೂನ್ 15 ಆಯ್ತು, ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಗಿಲ್ಲ ಸರ್. ಆ ಮೋಡ ಬಿತ್ತನೆ ಏನಾದ್ರು ಮಾಡ್ತೀರಾ?
ನೋಡೋಣ, ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ 10 ದಿನ ಇದೆಯಲ್ಲ.
ಇಲ್ಲ, ಮೋಡ ಬಿತ್ತನೆ ಆ ಥರ ಏನಾದ್ರು ಮೋಡ ಬಿತ್ತನೆ ಮಾಡ್ತೀರಾ?
ಹಾಂ,
ಅದೇನಾದ್ರು ನಿರೀಕ್ಷೆ
ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು.
ಆ ಥರ ಏನಾದ್ರು ಉದ್ದೇಶ ಇದೆಯಾ?
ನಿನ್ಗೆ ಅರ್ಥ ಮಾಡ್ಕೊಳ್ಳಯ್ಯ, ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲದಿವ್ರು ಬಿತ್ತನೆ ಹೆಂಗೆ ಮಾಡ್ತೀರಿ? ನಾವು ನೋಡೋಣ, ಅದನ್ನು ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that. Technical persons.
Sir, 7ನೇ ವೇತನ ಆಯೋಗದ ಬಗ್ಗೆ ಭಾಳ ನಿರೀಕ್ಷೆಯಲ್ಲಿದ್ದಾರೆ ನಮ್ಮ ಸರ್ಕಾರಿ ನೌಕರರು. ಅವ್ರಿಗೆ.